ನಮಸ್ಕಾರ ವೀಕ್ಷಕರೇ, b news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಇಬ್ಬರು ಪಾಟೀಲರ ಶಕ್ತಿಯಿಂದ ಗೆಲುವು ಸಿದ್ಧ. ಎಂಬಿ ಪಾಟೀಲ್ ವಿಜಯಪುರ ಲೋಕಸಭಾ ಚುನಾವಣಾ ಎರಡ್ ಸಾವಿರದ ಹತ್ತೊಂಬತ್ತರ ಮೀಸಲು ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಪಕ್ಷದ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನ ಚಡಚಣ ಪಟ್ಟಣದ ಕೆಇಬಿ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು. ಉಭಯ ಪಕ್ಷಗಳ ನಾಯಕರುಗಳು ಒಟ್ಟಾಗಿ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವಿಜಯಪುರ ಜಿಲ್ಲೆಯ ಎರಡು ಜೋಡೆತ್ತುಗಳು ಎಂಬಿ ಪಾಟೀಲ್ ಹಾಗೂ ಶಿವಾನಂದ್ ಪಾಟೀಲರು, ಸುನೀತಾ ದೇವಾನಂದ್ ಚೌಹಾಣ್ ಅವರು ಎಂಬ ಬಂಡಿಯನ್ನ ನಡೆಸಬೇಕು ಎಂದು ಎಂಬಿ ಪಾಟೀಲ್ ಹೇಳಿದರು. ಬಸವರಾಜ್ ಹೊರಟ್ಟಿಯವರು ಮಾತನಾಡುತ್ತಾ, ಈ ಬಾರಿ ಮೈತ್ರಿ ಸರ್ಕಾರ ಹದಿನೆಂಟು ಹತ್ತೊಂಬತ್ತು ಸೀಟುಗಳು ಬರುತ್ತವೆ. ಇಬ್ಬರು ಪಾಟೀಲರ ಶಕ್ತಿಯಿಂದ ಎಲ್ಲ ಕಾರ್ಯಕರ್ತರು ಒಟ್ಟುಗೂಡಿ ಸುನೀತಾ ಚೌಹಾಣರನ್ನ ಆರಿಸಬೇಕು ಎಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ನಾಗಠಾಣ ಮತಕ್ಷೇತ್ರದ ಮಾಜಿ ಶಾಸಕರಾದ ರಾಜು ಆಲ್ಗೂರ್, ವಿಠ್ಠಲ್ ಕಟಕದೊಂಡ್, ರಾಜ್ಯ ಸಹಕಾರಿ ಸಚಿವ ಬಂಡೆಪ್ಪ ಕಾಶಂಪೂರ್, ಮಾಜಿ ಶಿಕ್ಷಣ ಸಚಿವ ಬಸವರಾಜ್ ಹೊರಟ್ಟಿ, ಚಡಚಣ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಬಾಬುಗೌಡ್ ಪಾಟೀಲ್ ಉಪಸ್ಥಿತರಿದ್ದರು. ಇದು ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ಆಯ್ತು, ಅದು ಬಿಡ್ರಿ, ಇಟ್ಟೆಲ್ಲ ಆಯ್ತು. ರೋಡ್ ಇಲ್ಲ, ನೀರಿಲ್ಲ, ಇದು ಇಲ್ಲ, ಯಾವುದೂ ಇಲ್ಲ. ಯಾವ್ದ್ರ ಒಂದು ಗುಡಿ ಪಟ್ಟಿನೇ ಕೊಟ್ಟಾರ ನೀವು. ಗುಡಿ ಕಟ್ಸೋದು ಬೇಡ, ಗುಡಿ ಕಟ್ಸೋದು ಬೇಡ. ಯಾರು ಚರ್ಚೆದವ್ರು ಗುಡಿ ಪಟ್ಟಿ ಕೇಳ್ರಿ, ನೀವು ಜಾತ್ರೆ ಪಟ್ಟಿ ಕೇಳ್ರಿ, ಅದು ಇಲ್ಲ. ಆ ಇಲ್ಯಾಕೆ ಬಂದಿರತ್ತಾರ? ಮತ್ತೆ ಈಗ ಬರ್ತಾರಲ್ಲ ಇಲ್ಲಿ, ಇಲ್ಯಾಕೆ ಬಂದಾರ ಅಂತಿದ್ರೆ ಈಗ ಇಲ್ಯಾಕೆ ಬಂದಿರ ನೀವು ಕೇಳಿರಲ್ಲ. ಅದಕ್ಕೆ ಇನ್ನೂ ಮೂರು ಕಾರ್ಯಕ್ರಮಗಳಿರೋದ್ರಿಂದ ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ. ಈಗ ಇಲ್ಲಿ ಶಿವಾನಂದ ಪಾಟೀಲ, ಎಂ ಬಿ ಪಾಟೀಲ್, ಹೊರಟ್ಟಿ ನಾವು ಯಾರು ಮುಖ್ಯ ಅಲ್ಲ ಆಯ್ತು. ಇಲ್ಲಿ ಕಟಕಗೊಂಡದಾರ, ರಾಜು ಆಲ್ಗುರ್ದಾರ, ದೇವಾನಂದ ಚೌಹಾಣ್ ಅದಾರ. ಮೂರು ಮಂದಿ, ಇಬ್ಬರು ಮಾಜಿ ಶಾಸಕರು, ಒಬ್ಬರು ಶಾಸಕರು, ಇವರು ಮೂರು ಮಂದಿ ಶಕ್ತಿ ಅಂತ ಓಟ್ ಹಾಕಿದ್ರು ಸಹ ಇಲ್ಲಿ ಕನಿಷ್ಠ ಪಕ್ಷ ಈ ಮತಕ್ಷೇತ್ರದಾಗ ಮೂವತ್ ನಲ್ವತ್ತು ಸಾವಿರ ಓಟ್ ಹಾಕ್ಬೇಕು. ಹೌದೌದು. ಅಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ನಾವು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ವಿ. ಅದಕ್ಕಿಂತ ಮುಂಚಿತ ಹಿಂದೊಮ್ಮೆ ವಿ ಪಿ ಸಿಂಗ್ ಇದ್ದವರ ಹತ್ತು ಸಾವಿರ ಕೋಟಿ ರೂಪಾಯಿ ಬಡ್ಡಿ ಮನ್ನಾ ಮಾಡಿದ್ರು, ಸಾಲದ ಮೇಲೆ ಬಡ್ಡಿ ಮನ್ನಾ ಮಾಡಿದ್ರು. ಇದು ನಮ್ಮ ಒಂದು ರೈತರ ಬಗ್ಗೆ, ಜನರ ಬಗ್ಗೆ, ಬಡವರ ಜೊತೆ ಆದಂತ ಕಳಕಳಿ ಮತ್ತು ಬದ್ಧತೆ. ಇನ್ನೊಂದು ಕಡೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾವು ನರೇಂದ್ರ ಮೋದಿ ಅವರು ನೋಡಿದ್ರಿ. ನರೇಂದ್ರ ಮೋದಿ ಅವರು ಬಹಳ ದೊಡ್ಡ ಪ್ರಚಾರ ಮಾಡಿದ್ರು, ಸಾವಿರಾರು ಕೋಟಿ ರೂಪಾಯಿ ಪ್ರಚಾರ ಖರ್ಚು ಮಾಡಿದ್ರು. ಎಲ್ಲ ಮಾಧ್ಯಮದಲ್ಲಿ, ಟಿವಿಯಲ್ಲಿ, ಪೇಪರ್ ಎಲ್ಲಿ ನೋಡಿದ್ರು ಅವ್ರ ಅಡ್ವರ್ಟೈಸ್ಮೆಂಟು.
ಆಶ್ವಾಸನೆಗಳನ್ನು ಹಂಗೆ ಕೊಟ್ಟರು, ಭರವಸೆಗಳನ್ನ. ಅವ್ರು ಹೇಳಿದ್ದೇನು, ನಾನ್ ಪ್ರಧಾನಮಂತ್ರಿ ಆದ್ರೆ ವಿದೇಶದಲ್ಲಿದ್ದುವಂತ ಕಪ್ಪು ಹಣ, ಸ್ವಿಟ್ಜರ್ಲೆಂಡ್ ಅನ್ನೋ ಕಪ್ಪು ಹಣ ತಂದು ಭಾರತ ದೇಶದ ನೂರ ಇಪ್ಪತ್ತೈದು ಕೋಟಿ ಜನರ ಅಕೌಂಟ್ ನಲ್ಲಿ ನೂರು ದಿನಗಳಲ್ಲಿ, ಎಷ್ಟು ದಿನ? ನೂರು ದಿನದಲ್ಲಿ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಬಂದ ಒಂದಪ್ಪ ಬಂದಿದ್ದಾರಪ್ಪ ಬಂದಿಗೆ ಹದಿನೈದು ಪೈಸೆನೂ ಬಂದಿಲ್ಲ, ಒಂದು ಪೈಸೆನೂ ಬಂದಿಲ್ಲ. ಇನ್ನೊಂದು ದೊಡ್ಡ ನಮ್ಮ ಯುವಕ ಪಡೆ ಬೆನ್ನತ್ತು ದಿವಸ ನರೇಂದ್ರ ಮೋದಿ ಅವರಿಗೆ. ಸ್ವಾಭಾವಿಕ, ಅವ್ರ ಜಾಗದಲ್ಲಿ ನಾನು ಕೂಡ ಹಂಗೆ ಮಾಡ್ತಿದ್ದೆ. ಯಾಕಂದ್ರೆ ಭರವಸೆನೇ ಅಂತ ಕೊಟ್ರು. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಐದು ವರ್ಷದಲ್ಲಿ ಹತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದಮೇಲೆ ಯುವಕರು ಸ್ವಾಭಾವಿಕವಾಗಿ ಇವತ್ತು ಸಹ ನಮ್ಗೆ ಉದ್ಯೋಗ ಸಿಗ್ತದೆ, ನೌಕರಿ ಸಿಗ್ತದೆ ಅಂತ ಇವತ್ತು ದಿವಸ ಮಾರು ಹೋದ್ರು. ಇವತ್ತು ದಿವಸ ಹತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ.
ನನ್ನ ಸಹೋದ್ಯೋಗಿಗಳೇ, ಬಹಳ ಇಲ್ಲಿ ಗೋಲ್ ಗುಮ್ಮಜ್ ಇದೆ, ಚಾಲುಕ್ಯರ ರಾಜಧಾನಿ ಇದೆ. ಅವಾಗ Bijapur ಬಾಗಲಕೋಟೆ ಕೂಡಿತ್ತು. ಒಂದು ವಿಮಾನ ನಿಲ್ದಾಣ ಮಂಜೂರು ಮಾಡ್ಬೇಕಂತ ಹೇಳ್ತಿದ್ರು. ದಿವಂಗತ ಸುಗಂಧಿ ಅವರು ಉತ್ತರ ಕರ್ನಾಟಕದ ಅತ್ಯಂತ ದೊಡ್ಡ ಜೀವನಾಡಿಯಾಗಿರ್ತಕ್ಕಂಥ ಕೃಷ್ಣಾ ನದಿಗೆ ಅಣೆಕಟ್ಟನ್ನ ಕಟ್ಟಬೇಕು ಅಂತೇಳಿ ಕೇಂದ್ರ ಸರ್ಕಾರ ಸುಗಂಧಿ ಅವ್ರನ್ನೂ ನೆನೀತೀನಿ. ಅವರೆಲ್ಲ ಲೋಕಸಭಾ ಸದಸ್ಯರು. ಗುಡದಿನ್ನಿ ಅವರಂತೂ ಇತ್ತೀಚೆಗೆ ನಿಮಗೆ ಗೊತ್ತಿದ್ದಂಥವ್ರೆ.
ಸಮಗ್ರ ಅಭಿವೃದ್ಧಿಗೆ Bijapur ಜಿಲ್ಲೆಯ ಒಂದು ಸಮಗ್ರ ಅಭಿವೃದ್ಧಿಗೆ ಅಭಿ ಅಭಿವೃದ್ಧಿಗೋಸ್ಕರ ನಾನು ಧ್ವನಿ ಎತ್ತುವಂತ ಕೆಲಸವನ್ನ ಒಂದು ಪಾರ್ಲಿಮೆಂಟ್ ಅಲ್ಲಿ ಮಾಡ್ತೀನಿ ಅಂತ ಕೂಡ ತಮ್ಮೆಲ್ಲರನ್ನೇ ಒಂದು ಸಮಗ್ರವಾಗಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ತಾಯಿಂದಿರೇ ಅಣ್ಣಂದಿರೇ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೀನಿ.
ತಿಳಿದಿಲ್ಲ, ನಾನು ಆ ಮಾಹಿತಿಯನ್ನ ತೆಗೆದುಕೊಂಡು ನಿಮ್ ಜೊತೆ ಮಾತಾಡ್ತೇನೆ. ಒಂದ್ ವೇಳೆ ನಡವಳ್ಳಿಯವ್ರ ಮೇಲೆ ಇವತ್ತು ದಿವಸ ಏನಾದ್ರೂ ಯಾರಾದ್ರೂ ನನ್ನ ಬೆಂಬಲಿಗರು ಅಥವಾ ಇದನ್ನ ಮಾಡಿದ್ರೆ ಅದಕ್ಕೆ ನಾನು ವಿಷಾದಿಸ್ತೇನೆ. ನಮ್ಮ ನನಗೆ ಅಂತ ಅದಕ್ಕೆ ಪರವಾನಗಿ ಇಲ್ಲ. ಎರಡನೇದಾಗಿ ಇವತ್ತು ದಿವಸ ನಡಹಳ್ಳಿಯವರು ಕೂಡ ಸ್ವಲ್ಪ ತಿದ್ಕೋಬೇಕು. ಅವರು ಎಲಬಿಲ್ಲದ ನಾಲಿಗೆ ಅಂತೇಳಿ ಬೇಕು ಬೇಕಾದಂತೆ ಚಿಲ್ಲರೆತನದಿಂದ ಮಾತನಾಡುವಂಥದ್ದು ಅವರು ಕೂಡ ನಿಲ್ಲಿಸ್ಬೇಕು. ನಾನು ನನ್ನ ಬೆಂಬಲಿಗರು ಯಾರ್ಯಾರು ಇವತ್ತಿನ ದಿವಸ ಒಂದು ವೇಳೆ ಅದು ಸತ್ಯ ಇದ್ರೆ ಅವ್ರಿಗೆ ನಾನು ಸೂಚನೆ ಕೊಡ್ತೀನಿ, ಇಂಥವೆಲ್ಲ ಆ ಉಳಿದಿಲ್ಲ. ಅದಕ್ಕಾಗಿ ಹಿಂದೆ ಮಾಡಿ ಅಲ್ಲಿ ದೇವ್ರಪುರಿಗೆ ಹಿಂಗೆ ಆಗಿತ್ತು. ಅಲ್ಲಿ ಕಾಂಗ ಅದು ಆ ಕಾಂಗ್ರೆಸ್ ಶಾಸಕರಾಗಿ ಅವಾಗ ಜಾತ್ಯತೀತ ಜನತಾದಳದ ಪ್ರಚಾರಕ್ಕೆ ಹೋಗಿದ್ರು. ಅವಾಗ ಇವೆಲ್ಲ ಆಗೋದ್ರಿಂದ ಏನಾಗ್ತದೆ, ಜನ ಇವತ್ತು ಸಹ ರೊಚ್ಚಿಗೆ ಹೇಳ್ತಾರೆ. ಬಟ್ ಒಂದು ಇಂಥವಕ್ಕೆ ಆಸ್ಪದ ಇಲ್ಲ. ಒಂದು ವೇಳೆ ಅವ್ರ ಮೇಲೆ ಏನಾದ್ರು ಈ ಕಡೆ ಇದಾಗಿದ್ರೆ ನಾನು ಮಾಹಿತಿಯನ್ನು ತರಿಸ್ಕೋತೀನಿ, ಮಾತಾಡ್ತೀನಿ. ಅದಾಗಿದ್ರೆ ಅದಕ್ಕೆ ವಿಷಾದಿಸ್ತೇನೆ. ಅದ್ರ ಜೊತೆಗೆ ನಡವಳಿನೂ ಕೂಡ ತೆಗೆದು ತೆಗೆದುಕೊಳ್ಬೇಕು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ b news ನೇಷನ್ ಕನ್ನಡ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.